ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸರ್, ತಮಗೆಲ್ಲ ಗೊತ್ತಿರ್ಬೋದು, ಗೊತ್ತಿದೆ ಅಂತ ಭಾವಿಸ್ಕೊಳ್ತೀನಿ. ಸಹಕಾರ ಚಳವಳಿ ಭಾರತದಲ್ಲಿ ಪ್ರಾರಂಭವಾಗಿ ಸುಮಾರು ನೂರ ಇಪ್ಪತ್ತೊಂದು ವರ್ಷಗಳಿಂದ ಹೆಚ್ಚಾಯಿತು. ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಸಿದ್ದನಗೌಡ ಸಣ್ಣರಾಮನಗೌಡ ಪಾಟೀಲ್ ಅಂತಕ್ಕಂಥವ್ರು ಗದಗ ಜಿಲ್ಲೆಯ ಕಣಿಗಿನಹಳ್ಳಿನಲ್ಲಿ ಪ್ರಥಮ ಸಹಕಾರಿ ಸಂಘವನ್ನು ಪ್ರಾರಂಭ ಮಾಡಿದ್ರು. ಆ ಅದರ ಉದ್ದೇಶ ಏನಾಗಿತ್ತಂದ್ರೆ, ಅವತ್ತಿನ ದಿನ ದಿನಮಾನಗಳಲ್ಲಿ ಬೇರೆಯವರಿಗೆ ಸಾಲದ ಸೌಲಭ್ಯನೇ ಸಿಗ್ತಿದ್ದಿಲ್ಲ. ಸಮಾಜದಲ್ಲಿ ಸಾಕಷ್ಟು ಅಂತರ ಇತ್ತು. ಬರೀ ಶ್ರೀಮಂತರು ಮತ್ತು ಅತಿ ಬಡವರು ಇರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಒಂದು ಆರ್ಥಿಕ ಮತ್ತು ಸಾಮಾಜಿಕ ಸಮಾನತೆಯನ್ನು ತರಬೇಕು ಅಂತ ಅವ್ರ ಮನಸ್ಸಿನಲ್ಲಿ ಇಟ್ಕೊಂಡು ಈ ಸಹಕಾರ ಚಳವಳಿಯನ್ನು ಪ್ರಾರಂಭ ಮಾಡಿದ್ರು. ಅದು ಬೆಳೀತಾ ಬೆಳೀತಾ ಬಂತು. ಸ್ವಾತಂತ್ರ್ಯ ನಂತರ ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ಕರ್ನಾಟಕ ಸಹಕಾರ ಕಾಯ್ದೆ ಜಾರಿಗೆ ಬಂತು. ಐವತ್ತೊಂಬತ್ತರ ನಂತರ ಸಹಕಾರ ಕ್ಷೇತ್ರ ಬೃಹದಾಕಾರವಾಗಿ ಬೆಳೆದಿದ್ರು ಸಹ ತೊಂಬತ್ತರ ದಶಕದಲ್ಲಿ ಬಹಳಷ್ಟು ಅಲ್ಲಿಂದ ರಾಜಕಾರಣಿಗಳ ಮತ್ತು ಅಧಿಕಾರಿಗಳ ಹಸ್ತಕ್ಷೇಪ ಅಲ್ಲಿ ಜಾಸ್ತಿ ಆಗ್ತಾ, ಆ ಇಲಾಖೆಯ ಹಸ್ತಕ್ಷೇಪ ತುಂಬಾ ಜಾಸ್ತಿ ಆಗಿರೋದ್ರಿಂದ ಈ ಸಹಕಾರ ಕ್ಷೇತ್ರ ಬೆಳವಣಿಗೆ ಕುಂಠಿತ ಆಗಿದೆ. ಆ ಕಾರಣಕ್ಕೆ ಈ ಒಂದು ಹಸ್ತಕ್ಷೇಪ ಮುಕ್ತ ಒಂದು ಕಾಯ್ದೆ ಬೇಕು ಅಂತ ಅನೇಕರು ಹೋರಾಟ ಮಾಡಿದ್ರಿಂದ ಸನ್ಮಾನ್ಯ ಎಸ್ ಎಸ್ ಪಾಟೀಲ್ ಅವರು, ಹಿಂದಿನ ಸಹಕಾರ ಮಂತ್ರಿಗಳು, ಅವರ ನೇತೃತ್ವದಲ್ಲಿ ಹೋರಾಟ ಮಾಡಿ ಅವತ್ತು ಒಂದು ಹೊಸ ಕಾಯ್ದೆ ಏನಂತಂದ್ರು, ಅದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಎರಡು ಮನೆಗಳಲ್ಲಿ ಬಿಲ್ ಪಾಸ್ ಆಯಿತು ಮತ್ತು ಎರಡ್ ಸಾವಿರದ ಒಂದರಿಂದ ಕಾರ್ಯಾರಂಭಗೊಂಡಿತು. ಅದೇ ಕರ್ನಾಟಕ ರಾಜ್ಯ ಸೌಹಾರ್ದ ಸಹಕಾರಿ ಕಾಯ್ದೆ. ಆ ಸೌಹಾರ್ದ ಸಹಕಾರಿ ಕಾಯ್ದೆ ಸ್ಥಾಪನೆ ಮಾಡುವ ಮೂಲ ಉದ್ದೇಶಗಳೇನಂತಂದ್ರೆ, ಒಂದು ಮೂಲ ತತ್ವ ಏನಪ್ಪಾ ಅಂತಂದ್ರೆ ಸ್ವಾಯತ್ತತೆ, ಸ್ವಯಂ ಆಡಳಿತ ಮತ್ತು ಸ್ವಯಂ ನಿಯಂತ್ರಣ. ಸ್ವಾಯತ್ತತೆ ಅಂದ್ರೆ ಸಂಪೂರ್ಣ ಸ್ವಾತಂತ್ರ್ಯ, ಯಾವ್ದು ಹಸ್ತಕ್ಷೇಪ ಇರಬಾರ್ದು ಅಂತಕ್ಕಂಥದ್ದು. ಸ್ವಯಂ ಆಡಳಿತ ಅಂತಂದ್ರೆ ಪ್ರಜಾಸತ್ತಾತ್ಮಕ ರೀತಿಯಲ್ಲಿ ಯಾವುದೇ ಸೊಸೈಟಿ ಆಡಳಿತ ಮಂಡಳಿಯ ನಿರ್ದೇಶಕರು ಹಸ್ತಕ್ಷೇಪವಿಲ್ಲದೆ ಜನರಿಂದ ನೇರವಾಗಿ ಆಯ್ಕೆ ಮಾಡ್ತಕ್ಕಂಥದ್ದು. ಜನರಿಂದ ಅಂದ್ರೆ ಸಹಕಾರಿ ಸಂಘಗಳಲ್ಲಿ ಸದಸ್ಯರಾಗಿರ್ತಾರೆ, ಆ ಸದಸ್ಯರಿಂದ ಆಯ್ಕೆ ಆಗ್ತಕ್ಕಂಥ ವ್ಯವಸ್ಥೆ. ಆಮೇಲೆ ಸ್ವಯಂ ಆಡಳಿತ ಅಂದ್ರೆ ಬೇರೆ ಯಾವ್ದು ಹಸ್ತಕ್ಷೇಪದಲ್ಲೇ ಆ ಆಡಳಿತ ಮಂಡಳಿ ಏನಿರ್ತದೆ ಆ ಆಡಳಿತ ಮಂಡಳಿ ಅದನ್ನ ಆಡಳಿತ ನಡೆಸಬೇಕು. ಮತ್ತು ಸ್ವಯಂ ನಿಯಂತ್ರಣ ಅಂತಂದ್ರೆ ಯಾವ್ದಾದ್ರು ಒಂದು ಸಹಕಾರಿ ಸಂಸ್ಥೆ ಕಾಯ್ದೆಗೆ ಮೀರಿ, ನಿಯಮಕ್ಕೆ ಮೀರಿ, ತನ್ನ ಬೈಲಕ್ಕೆ ಮೀರಿ ನಡ್ಕೊಂಡು ಸಾರ್ವಜನಿಕರಿಗೆ ಏನಾದ್ರು ತೊಂದರೆ ಮಾಡಿದ್ರೆ ಅಂತ ಸಂದರ್ಭದಲ್ಲಿ ನಿಯಂತ್ರಣ ಮಾಡ್ತಕ್ಕಂತ ಇದು ಕೂಡ ತಾನೇ ಅದು ನಿಯಂತ್ರಣ ಮಾಡ್ಬೇಕು, ಸರ್ಕಾರದವ್ರು ಯಾರು ಬರಲ್ಲ. ಒಂದ್ ಪಕ್ಷ ಆ ನಿಯಂತ್ರಣ ತಪ್ಪಿದಾಗ ಸಂಯುಕ್ತ ಸಹಕಾರಿ ಅಂತಕ್ಕಂಥದ್ದು ಎಲ್ಲಾ ಸಹಕಾರಿ ಸಂಘಗಳು ಸೇರಿ ಆ ಒಂದು ಆಯ್ಕೆ ಮಾಡಿರ್ತಕ್ಕಂಥ ಇದು ಒಂದು ಫೆಡರಲ್ ಸಂಸ್ಥೆ, ಮಾತೃ ಸಂಸ್ಥೆ. ಆ ಮಾತೃ ಸಂಸ್ಥೆಯ ಬೋರ್ಡ್ಗೆ ಅದನ್ನ ಅಧಿಕಾರ ಕೊಟ್ಟಿದ್ದಾರೆ. ಯಾವುದೇ ಒಂದು ಸದಸ್ಯ ಸಹಕಾರಿ ತಪ್ಪು ಮಾಡಿದ್ರೆ ಅದ್ರ ಮೇಲೆ ಕ್ರಮ ಕೊಡ್ತಕ್ಕಂಥ, ಕೈಗೊಳ್ತಕ್ಕಂಥ ಅಧಿಕಾರನೂ ಕೂಡ ಆ ಸಹಕಾರಿ ಸಂಸ್ಥೆಗೇನೆ ಇರುತ್ತೆ, ಸಂಯುಕ್ತ ಸಹಕಾರಿಗೆ. ಅದು ಬಿಟ್ಟು ಸರ್ಕಾರಿ ಅಧಿಕಾರಿಗಳಾಗಲಿ ಕೋಆಪರೇಟಿವ್ ಇಲಾಖೆ ಆಗಲಿ ಬರೋದಿಲ್ಲ. ಕೇವಲ ಅಧಿಕಾರಿಗಳು ಏನ್ ಮಾಡ್ಬೋದು ಅಂದ್ರೆ ಆ ಸಂಸ್ಥೆಯನ್ನ ನೋಂದಣಿ ಮಾಡ್ಬೋದು, ಬೈಲಾ ಅಮೆಂಡ್ಮೆಂಟ್ ಏನಾದ್ರು ಇದ್ರೆ ಅದಕ್ಕೆ ಅಪ್ರೂವಲ್ ಕೊಡ್ಬೋದು, ಕೊನೆಗೆ ಲಿಕ್ವಿಡೇಷನ್ ಮಾಡ್ಬೋದು. ಈ ಮೂಲಭೂತ ಸೌಕರ್ಯಗಳನ್ನ ಹೊಂದಿರತಕ್ಕಂತ ವ್ಯವಸ್ಥೆನೇ ಈ ಸೌಹಾರ್ದ ಸಹಕಾರಿ. ಇಲ್ಲಿ ಈ ಕ್ಷೇತ್ರದಲ್ಲಿ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗಿ ಇವತ್ತು ನಾವು ಇಪ್ಪತ್ತೈದನೇ ವರ್ಷದಲ್ಲಿ ಕಾಲಿಟ್ಟಿದ್ದೇವೆ. ಈಗ ನಮಗೆ ಸುಮಾರು ಆರ್ ಸಾವಿರದ ಐನೂರ ಹದಿನಾಲ್ಕು ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕಿದ್ದಂತೆ ನಮ್ಗೆ ಆಗ್ಲೇ ಈ ಮಾಹಿತಿ ಕೊಟ್ಟಿದೆ. ಆರ್ ಸಾವಿರದ ಐನೂರ ಹದಿನಾಲ್ಕು ಸಂಘಗಳು ಈ ಇದರ ಅಡಿಯಲ್ಲಿ ನಡೀತಾ ಇದ್ದಾವೆ. ಸುಮಾರು ಎಪ್ಪತ್ತೆರಡು ಲಕ್ಷ ಸದಸ್ಯರಿದ್ದಾರೆ. ಸಾವಿರದ ಆರುನೂರ ಮೂವತ್ತು ಕೋಟಿಯಷ್ಟು ಶೇರ್ ಬಂಡವಾಳ ಇದೆ. ಸುಮಾರು ನಲವತ್ತೈದು ಸಾವಿರದಷ್ಟು ಇದು ಠೇವಣಿಗಳಿದ್ದಾವೆ. ಮೂವತ್ತೈದು ಸಾವಿರದ ಎಂಟುನೂರಷ್ಟು ನಾವು ಸಾಲ ನೀಡಿದ್ದೇವೆ ಮತ್ತು ನಮ್ಮ ದುಡಿಯುವ ಬಂಡವಾಳ ಐವತ್ತೊಂದು ಸಾವಿರಕ್ಕಿಂತ ಹೆಚ್ಚಾಗಿದೆ. ಈ ರೀತಿ ನಮ್ಮ ಸೌಹಾರ್ದ ಸಹಕಾರಿಗಳು ಸ್ವತಂತ್ರವಾಗಿ ಕೇವಲ ಇಪ್ಪತ್ತೈದು ವರ್ಷದಲ್ಲಿ ಆರ್ ಸಾವಿರದ ಐನೂರಕ್ಕಿಂತ ಹೆಚ್ಚು ಸಂಸ್ಥೆಗಳು ನೋಂದಣಿಯಾಗಿದ್ದಾವೆ. ಹಾಗೇನೆ ಹಳೆ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೊಂಬತ್ತರ ಕಾಯ್ದೆಯಲ್ಲಿ ಈ ಪತ್ತಿನ ಸಂಸ್ಥೆಗಳು ಎಷ್ಟಿದಾವೆ ಅಂದ್ರೆ ಅವು ಕೂಡ ಆರ್ ಸಾವಿರದ ಐನೂರು ಇದಾವೆ. ಅವಕ್ಕೆ ಸುಮಾರು ಅರವತ್ತೈದು ಎಪ್ಪತ್ತು ವರ್ಷ, ಹತ್ತೊಂಬತ್ತು ನೂರ ಐವತ್ತೊಂಬತ್ತರಿಂದ ಇಲ್ಲಿವರೆಗೆ ಅಂದ್ರೆ ಅರವತ್ತೈದು ವರ್ಷಕ್ಕಿಂತ ಹೆಚ್ಚಿ ಈಗ ಅಲ್ಲಿ ಕ್ಷೇತ್ರದಲ್ಲಿ ಇದ್ರು ಕೂಡ ಅಲ್ಲಿ ಕೇವಲ ಆರೂವರೆ ಸಾವಿರ ಇದಾವೆ. ಇಲ್ಲಿ ಇಪ್ಪತ್ತೈದು ವರ್ಷದಲ್ಲಿ ಸುಮಾರು ಆರೂವರೆ ಸಾವಿರ ಆಗಿದಾವೆ ಅಂದ್ರೆ ಇದಕ್ಕೆ ಜನರ ಆದ್ಯತೆ ಜಾಸ್ತಿ ಇದೆ. ಇದು ಜನರಿಗೆ ತಲುಪತಕ್ಕಂತ ಒಂದು ವ್ಯವಸ್ಥೆ. ಜನ ಎಲ್ಲರೂ ಕೂಡ ಇದರಲ್ಲಿ ಸಂಸ್ಥೆಯ ಆಡಳಿತದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಅವ್ರೇನಾದ್ರೂ ತಪ್ಪು ಮಾಡಿದ್ರೆ ಅವರೇ ತಿದ್ದತಕ್ಕಂತ ಅವಕಾಶ ಇರೋದ್ರಿಂದ ಇಲ್ಲಿ ಬಹಳಷ್ಟು ಸಂಸ್ಥೆಗಳು ಇಲ್ಲಿ ಹುಟ್ಕೊಳ್ತಾ ಇದ್ದಾವೆ. ನಮ್ಮ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.